Mysuru ಲ್ಲಿ ಭಾಳ ಪ್ರಸಿದ್ಧವಾಗಿರುವಂಥ DeAddictionCenter ಆಗಿರುವಂತಹ Basavamarga ಇದನ್ನು ತುಂಬ ಕೇಳಿದ್ದೀನಿ ನಾನು. ಈ ವರ್ಷ ಬಹುಶಃ ಒಂದು 6 ವರ್ಷದ ಒಂದು ಆ್ಯನಿವರ್ಸರಿನ ಒಂದು ಸೆಲೆಬ್ರೇಟ್ ಮಾಡ್ಕೊತಾ ಇದ್ದಾರೆ. ಈ ಸಂಸ್ಥಾಪನೆನ ಸ್ಥಾಪನೆ ಮಾಡಿ ಮತ್ತು ಸುಮಾರು ಒಂದು 15,000ಕ್ಕಿಂತ ಹೆಚ್ಚಾಗಿ ಒಂದು ಅಡಿಕ್ಷನ್ನ ಬಿಟ್ಟಿರೋವಂಥದ್ದು ಜನರ ಪೈಕಿಯಲ್ಲಿ ಇವತ್ತೊಂದು ದಾಖಲೆನ ಸೃಷ್ಟಿ ಮಾಡಿರೋಂಥ Basavamarga ಇವತ್ತು 6ನೇ ವರ್ಷದ ವಾರ್ಷಿಕೋತ್ಸವನ ಆಚರಣೆ ಮಾಡ್ಕೊತಿದ್ದಾರೆ. ಡಿ ಅಡಿಕ್ಷನ್ ಸೆಂಟರ್ಗಳು ನೋಡಿ, ಒಂದಕ್ಕೆ ಒಂದೇನು ಅಂತಂದರೆ ದೇಹಕ್ಕೆ ಮತ್ತು ದೇಶಕ್ಕೆ ಅದು ಒಳ್ಳೆಯದಲ್ಲ ಅದು. ಸೊ ಹಾಗಾಗಿ ಈ ಆಲ್ಕೋಹಾಲ್ ಅಂತಂದು ಏನಿದೆ, ಈ ಮಾದಕ ವಸ್ತುಗಳನ್ನ ಬಳಸ್ಕೊಳಕ್ಕಿಂತ ಇದರಿಂದ ಹೊರ್ಗಡೆ ಬರೋದು ಭಾಳ ಕಷ್ಟ ಇರುತ್ತೆ. ಸೊ ಇಂಥ Basavamarga ಅಂತ ಒಂದು ಸಂಸ್ಥೆಗಳು ಇದಕ್ಕೊಂದು ಒಂಥರ ದಾರಿದೀಪ ಆಗಿ ಇವತ್ತು ಭಾಳಷ್ಟು ಜನರು ತುಂಬ ಕಟ್ಟು ಬಡವರಿಂದ ಬಂದಿರುವಂಥ, ವಿಶೇಷವಾಗಿ ಮಹಿಳೆಯರೂ ಕೂಡ ಇತ್ತೀಚೆಗೆ ಅದರಲ್ಲಿ ಹೋಗ್ತಿರೋಂಥದ್ದು ನೋಡಿದ್ರೆ ನಿಜವಾಗ್ಲೂ ಇದು ಭಾಳ ಒಂದು ಒಳ್ಳೆ ಬೆಳವಣಿಗೆ ಅಲ್ಲ ಇದು. ಸೊ ಹಾಗಾಗಿ ಇವತ್ತು Basavamarga ಒಂದು ಒಳ್ಳೆ ಕಾರ್ಯಕ್ರಮನ ಹಮ್ಮಿಕೊಂಡು ಇವತ್ತು 6ನೇ ವರ್ಷದ ವಾರ್ಷಿಕೋತ್ಸವದಲ್ಲಿ ಸಾಕಷ್ಟು ಕಾರ್ಯಕ್ರಮನ ಈ ಒಂದು ಸಂಸ್ಥೆ ಮುಖಾಂತರ ಕೇವಲ Mysuru ಅಂತ ನಾನು ಹೇಳೋಕ್ಕೋಗಲ್ಲ, ನಮ್ಮ ಉತ್ತರ ಕರ್ನಾಟಕ ಮತ್ತು ಎಲ್ಲ ಬೇರೆ ಬೇರೆ ಕಡೆಯಿಂದನೂ ಕೂಡ ಇಲ್ಲಿ ಪೇಷಂಟ್ಸ್ ಬಂದಿರೋದಂತ ನಾನು ಕೇಳಿದ್ದೀನಿ. ಅಲ್ಲಿ ನಾ ಅವ್ರಿಗೆ ಶುಭ ಹಾರೈಸ್ತೀನಿ ಈ ಸಂದರ್ಭದಲ್ಲಿ. ಹಾಗೂ ನಾನೆಲ್ಲರಿಗೂ ಕೂಡ ಈ ಒಂದು ಬಸವ ಮಾರ್ಗದ್ದು ಒಂಥರ ಪ್ರಮೋಷನ್ ಆಗಬೇಕಿದು. ಯಾಕಂದರೆ ಈ ಕುಡಿತ ಬಿಡೋದಂತಷ್ಟು ಸುಲಭವಾಗಿ ಬಿಡೋಂಥದ್ದು ಕೆಲಸ ಅಲ್ಲ ಅದು. ಬಟ್ ಇದು ಇವ್ರು ತೊಗೊತಿರೋಂಥ ಪ್ರೋಗ್ರಾಮ್ಸ್ಗಳು ನಾನು ನೋಡಿದ್ದೀನಿ. ಆ ಕಡೆ ಭಾಳ ಹೋಲಿಸ್ಟಿಕ್ ಆಗಿ ಒಂದು ಅಪ್ರೋಚ್ ಇದೆ ಇಲ್ಲಿ ಬಿಡೋದನ್ನು, ಅದನ್ನ ಕೇಳಿದ್ದೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಅವರ ಪೇಷಂಟ್ಸ್ಗೆ ಯಾರಾದ್ರು ಒಬ್ರು ಇದ್ರನ್ನ ರೆಫರ್ ಮಾಡಿಕೊಂಡು ಇದನ್ನು ಬಳಸ್ಕೊಳ್ಳಿ. ಈ ಒಂದು ಕಾರ್ಯಕ್ರಮದ್ದು ಏನು ಮಾಹಿತಿ ಇದೆ ಅಥವಾ ಅದ್ರದ್ದು ಏನು ಟ್ರೀಟ್ಮೆಂಟ್ ಏನಿದೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ತಾವು ಸಂಗ್ರಹಿಸ್ಕೊಂಡು ಯಾರಿಗೆ ಬೇಕಾಗತ್ತೆ, ಇದು ಅವಶ್ಯಕತೆ ಇದೆ ಅಂತ ಪೇಷಂಟ್ಸ್ಗೆ ತಾವು ಬಳಸ್ಕೊಬೇಕು ಅಂತ ನಾನು ಕೇಳ್ಕೊತೀನಿ ಇದರಲ್ಲಿ.